ಊರುಗಳತ್ತ ಜನರ ದಂಡು, ಟೋಲ್ಗಳಲ್ಲಿ ಟ್ರಾಫಿಕ್ ಜಾಮ್. ಶಿರಾ ಬಳಿಯ ಟೋಲ್ನಲ್ಲಿ ಗಾಡಿಗಳ ಕ್ಯೂ ಕ್ಯೂ. ಮಾಘಮಾಸ ಶುರುವಾಗ್ತಿದ್ದಂತೆ ಹಲವು ಗ್ರಾಮಗಳಲ್ಲಿ ಜಾತ್ರೆಗಳು ಹಾಗೂ ರಥಸಪ್ತಮಿ ಅಂಗವಾಗಿ ಸಿಟಿಯಲ್ಲಿದ್ದ ಜನರು ತಮ್ಮ ಊರುಗಳತ್ತ ಬರ್ತಿದ್ದಾರೆ. ಹೀಗಾಗಿ ಟೋಲ್ಗಳಲ್ಲಿ ಫುಲ್ ಜಾಮ್ ಉಂಟಾಗಿದೆ. ಹೌದು, ಹಲವು ಗ್ರಾಮಗಳಲ್ಲಿ ಊರಿನ ಜಾತ್ರೆ ಹಾಗೂ ರಥಸಪ್ತಮಿ ಹಬ್ಬದ ಅಂಗವಾಗಿ ಸಾವಿರಾರು ಮಂದಿ ಶಿರಾ ಮಾರ್ಗವಾಗಿ ದಾವಣಗೆರೆ, ಚಿತ್ರದುರ್ಗ ಸೇರಿ ಹಲವು ಜಿಲ್ಲೆಗಳಿಗೆ ಹಾಗೂ ಶಿರಾದ ಗ್ರಾಮಗಳಿಗೆ ಪ್ರಯಾಣ ಮಾಡ್ತಾ ಇದ್ದು, ಶಿರಾದ ಕರಜೀವನಹಳ್ಳಿ ಟೋಲ್ನಲ್ಲಿ ನಿನ್ನೆ ಟ್ರಾಫಿಕ್ ಜಾಮ್ ಉಂಟಾಯಿತು. ಟ್ರಾಫಿಕ್ ಜಾಮ್ನಿಂದಾಗಿ ಕೆಲಕಾಲ ವಾಹನಗಳಲ್ಲಿ ಸಿಲುಕುವಂತಾಗಿದ್ದು, ಬಿರು ಬಿಸಿಲಿನಲ್ಲಿ ನಿಲ್ಲುವಂತಾಯಿತು. ಅಲ್ಲದೆ ಟ್ರಾಫಿಕ್ನಿಂದ ಆಂಬ್ಯುಲೆನ್ಸ್ ಪರದಾಡುವಂತಾಯಿತು. ಅದ್ದೂರಿ ಜಾತ್ರಾ ಮಹೋತ್ಸವ ಹಾಗೂ ವಿವಿಧ ಗ್ರಾಮಗಳ ಗ್ರಾಮ ದೇವತೆಗಳ ಮಹೋತ್ಸವದ ಜೊತೆಗೆ ಶನಿವಾರ ಭಾನುವಾರ ರಜೆ ಇರುವುದರಿಂದ ಸಾವಿರಾರು ವಾಹನಗಳು ಬೆಂಗಳೂರು, ತುಮಕೂರು ವಿವಿಧ ತಾಲೂಕುಗಳಿಂದ ಗ್ರಾಮಗಳಿಗೆ ಬಂದ ಪರಿಣಾಮ ಹೆದ್ದಾರಿ ರಸ್ತೆ ಸಂಪೂರ್ಣ ಜಾಮ್ ಆಗಿ ವಾಹನ ಸವಾರರು ಪರದಾಡಿದ್ರು. ಇನ್ನು ಟೋಲ್ಗಳಲ್ಲಿ ಪೊಲೀಸ್ ಸಿಬ್ಬಂದಿ ಕೊರತೆಯಿಂದ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಲು ಕಷ್ಟವಾಯಿತು. ಸಾರ್ವಜನಿಕರೇ ಟ್ರಾಫಿಕ್ ಪೊಲೀಸರಂತೆ ನಿಂತು ಸುಗಮ ಸಂಚಾರಕ್ಕೆ ಕೆಲಸ ಮಾಡಿದ್ರು. ಶ್ರೀಮಂತ praja shakthi TV, Tumakuru.